ಈ ಸಮ್ ಈ ಸಮುದಾಯಕ್ಕೆ ತನ್ನ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಏನು ಹದಿನೈದು ಪರ್ಸೆಂಟ್ ಇದೆಯೋ ಆ ಮೀಸಲಾತಿ ದೊರೀತಿಲ್ಲ ಅಂತಂದೇಳಿ ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಚಳವಳಿಯನ್ನು ಮಾಡ್ತಾ ಬಂದಿದ್ವಿ. ಎಲ್ಲ ಸರ್ಕಾರಗಳಿಗೂ ಕೂಡ ನಾವು ಮನವಿಯನ್ನು ಅರ್ಪಿಸ್ಕೊಂಡು ಬಂದಿದ್ವಿ. ಆದರೆ ಸಂವಿಧಾನದಲ್ಲಿ ಇದು ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಎಂಬತಕ್ಕಂಥ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಇದ್ದಿದ್ದರಿಂದ ಒಳ ಮೀಸಲಾತಿ ಜಾರಿ ತರಲಿಕ್ಕೆ ಯಾವ ಸರ್ಕಾರಗಳು ಆಗಲಿಲ್ಲ.
ಫೋಟೋಗಳು ಏನಾದ್ರು ಈ ದೂರ ಅಂತ ಬರ್ತಾರೆ.
ಆದರೆ ಎಲ್ಲ ಸರ್ಕಾರಗಳು ಕೂಡ ಹೌದು, ಈ ಮಾದಿಗ ಸಮುದಾಯದವರಿಗೆ ಅನ್ಯಾಯ ಆಗಿದೆ, ಇದನ್ನು ಸರಿಪಡಿಸ್ಬೇಕೆಂಬತಕ್ಕಂಥ ಅನುಕಂಪದ ಮಾತುಗಳನ್ನು ಆಡ್ತಾ ಬಂದಿದ್ವು.
అవి అవి ఇస్తాను. కిస్
ಆದರೆ ನಮ್ಮ ಅದೃಷ್ಟ, ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಕೊಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಆಜ್ಞೆ ಬಂದಿದ್ದರಿಂದ ಅವತ್ತೇ ಮಾದಿಗರಿಗೆ ಈ ರಾಜ್ಯದಲ್ಲಿ ಸ್ವತಂತ್ರ ಬಂದಷ್ಟು ಸಂತೋಷ ಆಯಿತು.
కిస్ పెడతాను.
ಈಗ ನಮ್ಮ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಅಧಿಕಾರ, ಹಿಂದುಳಿದ ವರ್ಗದ ನಾಯಕ, ಶೋಷಿತರ ಬಗ್ಗೆ ಅಪಾರವಾದಂಥ ಕಾಳಜಿ ಇರ್ತಕ್ಕಂಥ ಸಿದ್ದರಾಮಯ್ಯನವರೀಗ ಒಳ ಮೀಸಲಾತಿ ಜಾರಿಗೆ ತರಲಿಕ್ಕೆ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ. ಶೆಡ್ಯೂಲ್ಡ್ ಕ್ಯಾಸ್ಟ್ನಲ್ಲಿ ಇರ್ತಕ್ಕಂಥ ಪಾಪ್ಯುಲೇಷನ್ ಎಷ್ಟಿದೆ, ಅವರ ಹಿಂದುಳಿಕೆ ಏನು, ಯಾವ್ಯಾವ ಜನಾಂಗ ಯಾವ್ಯಾವ ಪ್ರಮಾಣದಲ್ಲಿ ಆರ್ಥಿಕ ಸೌಲಭ್ಯವನ್ನು ಪಡೆದಿದ್ದಾರೆ, ಸಾಕ್ಷರತೆ ಯಾವ ಪ್ರಮಾಣದಲ್ಲಿ ಇದಾಗಿದ್ದಾರೆ, ಎಷ್ಟು ಉದ್ಯೋಗವನ್ನು ಪಡೆದಿದ್ದಾರೆ, ಯಾವ ಯಾವ ಜನ ಉದ್ಯೋಗ ಪಡಲಿಕ್ಕಾಗಿಲ್ಲ, ಯಾವ ಸಮುದಾಯ ಜಮೀನನ್ನು ಹೊಂದಿದೆ, ಯಾವ ಸಮುದಾಯ ಜಮೀನನ್ನು ಹೊಂದಿರ್ತ ಹೊಂದದೇ ಇರ್ತಕ್ಕಂಥದ್ದು ಎಷ್ಟು ಜನ ಇದ್ದಾರೆ, ಎಷ್ಟು ಜನರಿಗೆ ಬಾಡಿಗೆ ಮನೆಯಲ್ಲಿದ್ದಾರೆ, ಜೋಪಡಿಯಲ್ಲಿದ್ದಾರೆ, ಇವನ್ನೆಲ್ಲವನ್ನು ಕೂಡ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಈ ಸಮೀಕ್ಷೆ ಮೇ ಐದನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕುವರೆಗೆ ಇದೆ. ಇಪ್ಪತ್ತೆರಡು ಆದ ನಂತರ ಅದನ್ನು ಮುಂದುವರಿಸಬಾರ್ದು. ತಕ್ಷಣವೇ ಒಂದು ಹತ್ತು ಹತ್ತು ದಿನಗಳ ಕಾಲ ಇವರು ನಮ್ಮ ಇದೇನು ಒಳ ಮೀಸಲಾತಿ ಜಾರಿಗಾಗಿ ಅದರ ಹೊಣೆಯನ್ನು ಹೊತ್ತಿರ್ತಕ್ಕಂಥ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಒಂದು ಹತ್ತು ಹದಿನೈದು ದಿನದೊಳಗಾಗಿಯೇ ರಿಪೋರ್ಟ್ ಕೊಡಬೇಕು. ಆ ತಕ್ಷಣವೇ ಸರ್ಕಾರ ಅದನ್ನು ಅಂಗೀಕರಿಸಿ ಒಳ ಮೀಸಲಾತಿಯನ್ನು ಜಾರಿ.